ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರೆ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ಕೊಂಬರೋಣ. ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಮಳೆ ಇರೋದ್ರಿಂದ ಸಂಜೆ ಟೈಮಲ್ಲಿ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾರೆ. ಮಕ್ಳಿಗೂ ಬೇಕು, ದೊಡ್ಡವ್ರಿಗೂ ಬೇಕು ಅಲ್ವಾ? ಹಾಗಾಗಿ ಇವತ್ತು ಸ್ನ್ಯಾಕ್ಸ್ಗೆ ಅಂತ ಹೇಳಿ ಫ್ರೆಂಚ್ ಫ್ರೈ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಡೈಲಿ ಸಂಜೆ ಏನಪ್ಪ ಅಂತ ಹೇಳಿದ್ರೆ ಮಂಡಕ್ಕಿ ಮಾಡ್ತೀವಿ ನಾವು ಜಾಸ್ತಿ. ನಮ್ಮ ಕಡೆ ಮಂಡಕ್ಕಿ, ಖಾರ ಆಗಿರ್ಬೋದು ಸಂಜೆ ಸ್ನ್ಯಾಕ್ಸಿಗೆ ಅದೇ ಜಾಸ್ತಿ ತಿಂತಾ ಇರ್ತೀವಿ. ಆಮೇಲೆ ಮಿರ್ಚಿ ಮಾಡ್ತೀವಿ ಜಾಸ್ತಿ. ಇದೆಲ್ಲ ಇರುತ್ತೆ, ನಾರ್ಮಲಾಗಿ ಇರುತ್ತೆ. ಮಕ್ಳಿಗೆ ಮಾತ್ರ ಇಷ್ಟ ಆಗಲ್ಲ ಜಾಸ್ತಿ. ಇವರಿಗೆ ಮಕ್ಳಿಗೆ ಅಂದರೆ ಈ ಥರ ಒಂಚೂರು ಡಿಫ್ರೆಂಟಾಗಿರಬೇಕು, ಹೊರಗಡೆ ಸಿಗುತ್ತೆ ಅಲ್ವಾ ಚಾಟ್ಸ್ ಎಲ್ಲ, ಆ ಥರ ಇರಬೇಕು ಅಂತೇಳಿ ತುಂಬ ಇಷ್ಟಪಟ್ಟು ಕೇಳ್ತಾರೆ. ಅನಿವಾರ್ಯ ಯಾವಾಗಾದರೂ ಒಂದ್ಸಲ ಹೊರಗಡೆ ತಿನ್ನೋದು ಅನಿವಾರ್ಯ ಆಗಿರುತ್ತೆ ಅಲ್ವಾ? ಎಲ್ಲರ ಹೊರಗಡೆ ಹೋದಾಗ ಅನಿವಾರ್ಯವಾಗಿ ಮಕ್ಕಳಿಗೂ ತಿನ್ನಿಸ್ಬೇಕಾಗುತ್ತೆ, ನಾವು ಕೂಡ ತಿನ್ನಬೇಕಾಗುತ್ತೆ. ಆದರೆ ಈ ರೀತಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಆಮೇಲೆ ಮನೇಲೇ ಮಾಡೋದ್ರಿಂದ ನಮಗೂ ಒಂಚೂರು ಸಮಾಧಾನ ಇರುತ್ತೆ ಅಲ್ವಾ? ಯಾಕಂತ ಹೇಳಿದರೆ ಅವು ಹೊರಗಡೆ ತಿನ್ನೋದ್ರಿಂದ ನಾವು ಅದು ಪದೇ ಪದೇ ಕರೆದ ಎಣ್ಣೆಯಿಂದನೇ ಮತ್ತೆ ಕರಿತಾ ಇರ್ತಾರೆ. ಆಮೇಲೆ ಹೈಜಿನಿಕ್ ಮೇಂಟೈನ್ ಮಾಡಿರ್ತಾರೋ ಇಲ್ವೋ ಅನ್ನೋದು ನಮಗೆ ಸ್ವಲ್ಪ ಕಿರಿಕಿರಿ ಅನಿಸುತ್ತೆ ಹೊರಗಡೆ ತಿಂದ್ವಿ ಬಂದ್ವಿ ಅಂತ ಹೇಳಿದ್ರೆ, ಅಥವಾ ತಿನ್ನೋಕೆ ಹೋದರೂ ಸಹ ಆವಾಗಲೇನೋ ಬಾಯಿ ರುಚಿಗೆ ತಿಂದು ಬಂದುಬಿಡ್ತೀವಿ, ಟೇಸ್ಟ್ ಅನಿಸುತ್ತೆ ತಿಂದು ಬಂದುಬಿಡ್ತೀವಿ. ಆದರೆ ಏನಪ್ಪ ಹೇಗೆ ಮಾಡಿರ್ತಾರೋ ಏನೋ, ಯಾವ ಎಣ್ಣೆ ಕರೆದಿರ್ತಾರೋ ಏನೋ ಅಂತ ಹೇಳಿ ಆ ರೀತಿಯೂ ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ಅಸಮಾಧಾನ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಆಚೆ ಹೋದಾಗ ಅನಿವಾರ್ಯ ಯಾವಾಗಲಾದರೂ ಒಂದು ಸಲ ತಿನ್ನಲೇಬೇಕಾಗುತ್ತೆ. ನಾನಿಲ್ಲಿ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಅಂದರೆ ದೊಡ್ಡದಾಗೆ ತೊಗೊಂಡಿದ್ದೀನಿ ಆಲೂಗಡ್ಡೆನ. ಯಾಕಂತ ಹೇಳಿದರೆ ಈ ಥರ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ ದೊಡ್ಡದಾಗಿರುವಂಥ ಆಲೂಗಡ್ಡೆನೇ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಮೇಲೆ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಈ ಥರ ನೋಡಿ ಉದ್ದುದ್ದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡ್ತಾ ಇರೋ ಈ ಮೆಥಡಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಚ್ ಫ್ರೈ ಕೂಡ. ಅಂದರೆ ಹೊರಗಡೆ ಆಚೆ ತಂದು ನೀವು ತಿಂತೀರಲ್ವ, ಅಥವಾ ಆಚೆ ತಿಂದು ಬಂದಿರ್ತೀರಲ್ವ, ಅದೇ ಥರ ಟೇಸ್ಟ್ ಇರುತ್ತೆ. ಮತ್ತು ಅದೇ ಥರ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಇನ್ನೊಂದೇನಪ್ಪ ಮೇನ್ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಹೊರಗಡೆ ನಾವು ತಿಂದು ಬರ್ತೀವಿ ಅಲ್ವಾ, ಫ್ರೆಂಚ್ ಫ್ರೈ ಆಗಿರ್ಬೋದು, ಸ್ನ್ಯಾಕ್ಸ್ ಯಾವುದೇ ಆಗಿರಲಿ, ಎಲ್ಲದಕ್ಕೂ ಕೂಡ ಟೇಸ್ಟಿಂಗ್ ಪೌಡ್ರ್ ಮೇನಾಗಿ ಯೂಸ್ ಮಾಡೇ ಮಾಡ್ತಾರೆ. ಅದರಿಂದ ನಮ್ಮ ಹೆಲ್ತ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಮನೇಲಿ ಮಾಡ್ಕೊಳ್ಳೋದ್ರಿಂದ ನಾವು ಇಲ್ಲಿ ಮನೆಯಲ್ಲಿ ಟೇಸ್ಟಿಂಗ್ ಪೌಡ್ರನ್ನ ಯೂಸ್ ಮಾಡಲ್ಲ ಅಲ್ವಾ, ಹಾಗಾಗಿ ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ, ಇವಾಗ ಕಟ್ ಮಾಡಿರೋ ಆಲೂಗಡ್ಡೆನ ಒಂದು ಎರಡರಿಂದ ಮೂರು ನಿಮಿಷ, ಅಂದರೆ ಒಂದು ಕುದಿ ಬಂದರೆ ಸಾಕು, ಅಷ್ಟು ಬೇಯಿಸ್ಕೊಂಡು ನೀರೆಲ್ಲ ತೆಗಿಬೇಕು. ಇದನ್ನು ಜಾಸ್ತಿ ಬೇಯಿಸಬಾರ್ದು, ಒಂದೇ ಒಂದು ಕುದಿ ಬರೋವರೆಗೂ ಅಷ್ಟೇ ಬಿಸಿನೀರಲ್ಲಿ ಹಾಕಿ ತೆಗೆದುಬಿಟ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಕ್ರಿಸ್ಪಿ ಆಗಿರುತ್ತೆ ಅಂತೇಳಿ ಹಾಕ್ತಾ ಇದ್ದೀನಿ. ಕೆಲವೊಬ್ಬರು ಮೈದಾ ಹಿಟ್ಟು ಹಾಕ್ತಾರೆ, ಮೈದಾ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರೋದಿಲ್ಲ. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಈ ಥರ ಕಾರ್ನ್ಫ್ಲೋರ್ ನಾವು ಹಾಕಿ ಮಿಕ್ಸ್ ಮಾಡಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೆಟರ್ ಅನಿಸ್ಬೋದು. ಡೈರೆಕ್ಟಾಗಿ ಹಾಗೆ ಕೂಡ ಫ್ರೈ ಮಾಡ್ಕೋಬೋದು. ಒಂದು ಐದು ಹತ್ತು ನಿಮಿಷ ಟೈಮ್ ಇತ್ತು ಅಂತ ಹೇಳಿದರೆ ಒಂದು ಐದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಕೂಡ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಈ ಥರ ತಿನ್ನೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾಕಂದರೆ ಆಲೂಗಡ್ಡೆ ಪದೇ ಪದೇ ತಿನ್ನೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಏನೋ ವಾರದಲ್ಲಿ ಒನ್ ಟೈಮ್ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ಈ ರೀತಿ ಮನೇಲೇ ಮಾಡ್ಕೊಂಡು ತಿಂದರೆ ಬೆಟರ್. ಯಾವುದಾದ್ರೂ ಅಷ್ಟೇ ಅಲ್ವಾ, ಅತಿ ಆದರೆ ಆರೋಗ್ಯ ಕೆಡಿಸ್ಕೋಬೇಕಾಗುತ್ತೆ. ಯಾಕಂತ ಹೇಳಿದರೆ ಮೊದಲೇ ನಾವು ಆರೋಗ್ಯದ ಬಗ್ಗೆ ಗಮನ ಕೊಟ್ವಿ ಅಂತ ಹೇಳಿದರೆ ಮುಂದೆ ಆರೋಗ್ಯ ಸಮಸ್ಯೆಗಳು ಬರೋದನ್ನು ನಾವು ತಡೆಬೋದು ಅಲ್ವಾ. ಯಾಕಂತ ಹೇಳಿದರೆ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು ಅಥವಾ ಆಲೂಗಡ್ಡೆ ಯೂಸ್ ಮಾಡೋದ್ರಿಂದ ನಮ್ಮ ಹೆಲ್ತ್ಗೆ ಒಳ್ಳೆಯದಲ್ಲ. ಆದರೂ ಬಾಯಿ ರುಚಿಗೆ ತಿನ್ನಲೇಬೇಕಾಗುತ್ತೆ ಯಾವಾಗಾದರೂ ಒಂದು ಟೈಮ್ ಆದರೆ ಬೆಟರ್. ಪದೇ ಪದೇ ಮತ್ತೆ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಕಾರ್ನ್ಫ್ಲೋರ್ ಹಾಕಿ ಒಂದು ಐದು ನಿಮಿಷ ಎತ್ತಿಟ್ಟಿದ್ದೆ ನಾನು. ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಡೀಪ್ ಫ್ರೈಯೇ ಮಾಡಬೇಕಾಗುತ್ತೆ, ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ನಾವು ಬೇಗ ತೆಗೆದುಬಿಟ್ವಿ ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಡೀಪ್ ಫ್ರೈ ಮಾಡೋಣ. ಗೋಲ್ಡನ್ ಕಲರ್ ಬಂದರೆ ಸಾಕು. ನೋಡಿ ಎಷ್ಟು ಈಸಿ ಅಲ್ವಾ ಫ್ರೆಂಚ್ ಫ್ರೈ ಮನೇಲೇ ಮಾಡ್ಕೊಳ್ಳೋದು. ಬರೀ ಒಂದು ಹತ್ತು ನಿಮಿಷದಲ್ಲೇ ರೆಡಿ ಆಗುತ್ತೆ. ನೋಡಿ ಎಷ್ಟು ಗೋಲ್ಡ್ ಕಲರ್ ಬಂದಿದೆ. ಇವಾಗ ನಾನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಇಷ್ಟು ಗೋಲ್ಡ್ ಕಲರ್ ಬಂದರೆ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ ಸರ್ವ್ ಮಾಡಿದೆ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಇಂಥ ಮಳೆಗಾಲದಲ್ಲಿ ಈ ಥರ ಇದ್ದರೆ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿ ಅಲ್ವಾ, ಎಷ್ಟು ತಿಂದರೂ ಕೂಡ ಇನ್ನೂ ಬೇಕು ಇನ್ನೂ ಬೇಕು ಅನ್ನಿಸ್ತಾ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಒಂದ್ಸಲ ಮಾಡಿದ್ರಿ ಅಂತ ಹೇಳಿದರೆ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವ ರೀತಿ ಬಂತು ಫ್ರೆಂಚ್ ಫ್ರೈ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ.
ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿತ್ತು, ಹಾಗಾಗಿ ರೆಡಿ ಆಗಿದ್ದೀನಿ. ರೆಡಿಯಾಗಿ ಇನ್ನೇನು ಹೊರಡ್ತಾ ಇದ್ದೀವಿ. ಏನಪ್ಪ ಅಂತ ಹೇಳಿದರೆ ಒಂದು ವಾಷಿಂಗ್ ಮಿಷಿನ್ ತೊಗೋಬೇಕಾಗಿತ್ತು, ಅದಕ್ಕಾಗಿ ಶಾಪಲ್ಲಿ ನೋಡಿಕೊಂಡು ತೊಗೊಂಬರೋಣ. ಆನ್ಲೈನಲ್ಲಿ ತರಿಸಿದ್ವಿ ಅಂತ ಹೇಳಿದರೆ ಮತ್ತೆ ಡ್ಯಾಮೇಜ್ ಬಂದರೆ ಏನಾದರೂ ಆಯಿತು ಅಂತ ಹೇಳಿದರೆ ಕಷ್ಟ ಅಲ್ವಾ, ಮತ್ತು ರಿಟರ್ನ್ ಕಳಿಸೋದು ಹಾಗೆ ಹೀಗೆ ಅಂತ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ಥರ ಶಾಪಲ್ಲೇ ನೋಡಿಕೊಂಡು ತೊಗೊಂಬರೋಣ ಅಂತೇಳಿ ಒಂದು ವಾಷಿಂಗ್ ಮಿಷಿನ್ ನೋಡಲಿಕ್ಕೆ ಬಂದಿದ್ದೀವಿ. ಇವಾಗೆಲ್ಲ ಹೊಸದಾಗಿ ಎ ಐ ಫೀಚರ್ದು ಬಂದಿದೆ. ವಾಷಿಂಗ್ ಮಿಷಿನಲ್ಲೂ ಕೂಡ ಎ ಐ ಮತ್ತು ಬ್ಲೂಟೂತ್ ಕನೆಕ್ಷನ್ ಆಗಿರ್ಬೋದು, ವೈಫೈ ಕನೆಕ್ಷನ್ ಆಗಿರ್ಬೋದು ಎಲ್ಲ ಹೊಸದಾಗಿ ಬಂದಿದ್ದಾವೆ. ನೋಡೋಣ, ನಾವು ಒಂದು ಎಂಟು ಕೆ ಜಿ ಇಲ್ಲ ಒಂಬತ್ತು ಕೆ ಜಿದು ತೊಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ವಿ. ನಾವು ಅಂದ್ಕೊಂಡಿದ್ದು ಸಿಗಲಿಲ್ಲ ಇಲ್ಲಿ, ಅಂದರೆ ಇತ್ತು, ಬಟ್ ಅದು ಯಾಕೋ ನಮಗೆ ಇಷ್ಟ ಆಗಲಿಲ್ಲ. ಸ್ಯಾಮ್ಸಂಗ್ದೆ ಒಂಬತ್ತು ಕೆ ಜಿದು ಈ ರೀತಿ ಇತ್ತು, ಆದರೆ ಎಲ್ ಜಿದು ಚೆನ್ನಾಗಿದೆ ಅಂತ ಹೇಳಿದ್ರೆ ನೋಡಿ ಇದು ನೋಡ್ತಾ ಇದ್ವಿ ಅಲ್ವಾ, ಇದೇ ಚೆನ್ನಾಗಿದೆ, ಡಬಲ್ ಡೋರ್ದು ಚೆನ್ನಾಗಿದೆ ಅಂತ ಹೇಳಿ. ಅಂದರೆ ಏನಪ್ಪ, ಇದಕ್ಕೆ ಇವಾಗಿರುವಂಥ ಫ್ಯೂಚರ್ಸ್ ಯಾವುದೂ ಇರಲಿಲ್ಲ, ಅಂದರೆ ಹೊಸದಾಗಿ ಬಂದಿರುವಂಥ ಎ ಐ ಫೀಚರ್ಸ್ ಇರಲಿಲ್ಲ ಅದರಲ್ಲಿ. ಹಾಗಾಗಿ ನೋಡೋಣ ನೋಡೋಣ ಅಂತ ಹೇಳಿ ಫೈನಲಿ ಎಲ್ ಜಿದು ಒಂದು ತೊಗೊಂಬಂದ್ವಿ ವಾಷಿಂಗ್ ಮಿಷಿನ್. ಎಲ್ ಜಿ ಕಂಪ್ನಿದು ಸೆವೆನ್ ಕೆ ಜಿ ಇತ್ತು. ಬಟ್ ಏನಪ್ಪ ಅಂತ ಹೇಳಿದ್ರೆ ನಾನು ಇಷ್ಟಪಟ್ಟಂಗೆ ಅಂದರೆ ಎ ಐ ಫೀಚರ್ ಇರೋದು ತೊಗೋಬೇಕು ಅಂತ ನನಗೆ ತುಂಬ ಇಷ್ಟ ಇತ್ತು. ಬಟ್ ಏನಂತ ಹೇಳಿದರೆ ಅದರಲ್ಲಿ ಎ ಐ ಫೀಚರ್ ಇರೋದು ಸಿಗಲಿಲ್ಲ. ಹಾಗಾಗಿ ಏಳು ಕೆ ಜಿದೆ ಎಲ್ ಜಿ ಕಂಪ್ನಿದು ತೊಗೊಂಡ್ವಿ. ನಾವು ಒಂಬತ್ತು ಕೆ ಜಿ, ಎಂಟು ಕೆ ಜಿ, ಒಂಬತ್ತು ಕೆ ಜಿ ಈ ರೀತಿ ತೊಗೊಳ್ಳೋಣ ಅಂತ ಹೇಳಿ ಶಾಪ್ನವ್ರನ್ನ ಕೇಳ್ತಾ ಇದ್ವಿ. ಅವರಿದ್ದು ನೀವು ನಾಲ್ಕು ಜನ ಐದು ಜನ ಇದ್ದೀರಾ ಅಂತೀರಾ, ಅದಕ್ಕೆಲ್ಲ ನೀವು nine K G eight K G nine K G ತೊಗೊಂಡಿದ್ರೆ ಸುಮ್ಮನೆ ದೊಡ್ಡದಾಗ್ಬಿಡುತ್ತೆ, ಸುಮ್ಮನೆ ಕರೆಂಟ್ ಬಿಲ್ ಬರುತ್ತೆ, ಎಕ್ಸ್ಟ್ರಾ ಕರೆಂಟು ವೇಸ್ಟ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿದರು. ಹಾಗಾಗಿ ಇರಲಿ ಅಂತ ಹೇಳಿ ಏಳು ಕೆ ಜಿದೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಫೈನಲಿ ಮನೆಗೆ ವಾಷಿಂಗ್ ಮಿಷಿನ್ ಹಾಕಿ ಕಳಿಸಿದ್ದಾರೆ. ಅಂದರೆ ಫುಲ್ ಮಳೆ ಬರ್ತಾ ಇತ್ತು ಅಲ್ವಾ, ಆ ಮಳೆಯಲ್ಲೇ ಆಟೋದಲ್ಲಿ ಹಾಕಿ ಕಳಿಸಿದ್ದಾರೆ. ಈ ರೀತಿ ಬಾಕ್ಸ್ ಎಲ್ಲ ಮಳೆಗೆ ನೆಂದೋಗ್ಬಿಟ್ಟಿದೆ. ನೋಡೋಣ ಅಂತ ಹೇಳಿ ಇದೆಲ್ಲ ಓಪನ್ ಮಾಡಿ ನೋಡ್ತಾ ಇದ್ವಿ. ಏನಪ್ಪ ಅಂತ ಹೇಳಿದರೆ ನನಗೆ ಆಶ್ಚರ್ಯ ಆಗೋಯ್ತು. ಅಲ್ಲಿ ನೋಡಿ ಮಾಡಿ ತೊಗೊಂಬಂದಿದ್ದೀವಿ, ಆದರೆ ಆ ವಾಷಿಂಗ್ ಮಿಷಿನ್ನು ಡ್ಯಾಮೇಜ್ ಆಗಿಬಿಟ್ಟಿದೆ. ಇನ್ನೊಂದೇನಪ್ಪ ಅಂತ ಹೇಳಿದರೆ ಇದನ್ನ ಓಪನ್ ಮಾಡೋ ಹಾಗಿಲ್ವಂತೆ. ಕಂಪ್ನಿಯವರೇ ಬಂದು ಡೆಮೋ ಕೊಡೋವರೆಗೂ ಅವರೇ ಬಂದು ಓಪನ್ ಮಾಡ್ತಾರೆ, ಅವರೇ ಡೆಮೋ ಕೊಡ್ತಾರೆ, ಅಲ್ಲಿವರೆಗೂ ಓಪನ್ ಮಾಡಬಾರ್ದು ಅಂತ ಇತ್ತಂತೆ. ನಮಗೆ ಗೊತ್ತಿಲ್ಲ, ನಾವು ನೋಡೋಣ ಯಾವ ರೀತಿ ಇದೆ ಏನು ಅಂತೇಳಿ ಮನೆಗೆ ಬಂದ ತಕ್ಷಣ ಮಳೆ ಒಂದು ಬರ್ತಾ ಇತ್ತು ಅಲ್ವಾ, ಹಾಗಾಗಿ ನೆಂದಿರುತ್ತೆ, ನೋಡೋಣ ಅಂತೇಳಿ ಓಪನ್ ಮಾಡಿ ನೋಡ್ತಾ ಇದ್ವಿ. ಈ ಥರ ಮೇಲೆ ಎಲ್ಲ ಕವರ್ ಹಾಕಿದ್ದಾರೆ, ಮೇಲೆ ಕವರ್ ಮಾತ್ರ ಒಂದು ಸ್ವಲ್ಪ ತೊಯ್ದಿತ್ತು ಮಳೆಗೆ. ಸದ್ಯ ಓಪನ್ ಮಾಡಿ ನೋಡಿದ್ವಿ, ಹಾಗಾಗಿ ಅದು ಡ್ಯಾಮೇಜ್ ಇದೆ ಪೀಸ್ ಅಂತ ಗೊತ್ತಾಯಿತು. ಇಲ್ಲ ಅಂತ ಹೇಳಿದರೆ ಕಂಪ್ನಿಯವ್ರು ಬಂದು ಅವರು ನೋಡಿ ಡೆಮೋ ಕೊಡೋವರೆಗೂ ಆಯಿತು ಅಂತ ಹೇಳಿದರೆ ಮತ್ತೆ ನಮಗೆ ಗೊತ್ತಿಲ್ಲ ಹಾಗೆ ಹೇಗೆ ಅಂತ ಶಾಪ್ನವ್ರು ಏನಾರು ಹೇಳಿಬಿಟ್ರೆ ಕಷ್ಟ ಅಂತೇಳಿ ನಾನು ಇದು ಓಪನ್ ಮಾಡಿದೆ. ಓಪನ್ ಮಾಡಿದ ತಕ್ಷಣವೇ ನನಗೆ ಅಲ್ಲಿ ಡ್ಯಾಮೇಜ್ ಕಾಣ್ತು. ಹಂಗೆ ನೋಡಿ ಈ ಥರ ಕಾಣ್ತಾಯಿದೆ, ನಿಮಗೆ ಕಾಣ್ತಾ ಇದೆ ಅಲ್ವಾ, ಓಪನ್ ಇದೆ ಇದು, ಅದು ಫುಲ್ ಫಿಕ್ಸ್ ಆಗಿಲ್ಲ, ಈ ಥರ ಓಪನ್ ಇತ್ತು. ಆವಾಗಲೇ ನಾನು ವೀಡಿಯೋ ಮಾಡ್ಕೊಂಡೆ, ಒಂದು ವೀಡಿಯೋ ಮಾಡ್ಕೊಂಡು ಅವ್ರಿಗೆ ವಾಟ್ಸಪ್ ಮಾಡಿದ್ವಿ, ನೋಡಿ ಈ ಥರ ಬಂದುಬಿಟ್ಟಿದೆ, ಡ್ಯಾಮೇಜ್ ಬಂದಿದ್ದೇನೆ ಏನು ಅಂತೇಳಿ ಕಳಿಸಿದ್ದೀನಿ. ಅವರು ಕಂಪ್ನಿಯವ್ರು ಕಳಿಸ್ತೀವಿ, ಕಳಿಸಿ ಅವರು ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಮತ್ತೆ ರಿಟರ್ನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಡಿಯೋ ಎಂಡಲ್ಲಿ ಹೊಸ ವಾಷಿಂಗ್ ಮಿಷಿನ್ದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೈಟ್ ಊಟಕ್ಕೆ ಅಂತ ಹೇಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಂದರೆ ಮಸಾಲ ಚಿತ್ರಾನ್ನ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಕೊಬ್ಬರಿ, ಹಸಿ ಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲ ಬೇಕಾದರೂ ಸೇರಿಸ್ಕೊತಾರೆ, ಬಟ್ ನಾನಿಲ್ಲಿ ಮಸಾಲ ಏನೂ ಹಾಕ್ತಾಯಿಲ್ಲ. ಚಕ್ಕಿ, ಲವಂಗ ಈ ರೀತಿಯೂ ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿಕಾಯಿ ಆಗಿರ್ಬೋದು ಅಥವಾ ಖಾರ ಪುಡಿ ಆಗಿರ್ಬೋದು ಹಾಕಿ ನಾವು ಚಿತ್ರಾನ್ನನ ಮಾಡ್ಕೊತೀವಿ. ನಾನಿಲ್ಲಿ ಮಾಡ್ತಾ ಇರೋ ಈ ಮಸಾಲ ಚಿತ್ರಾನ್ನಕ್ಕೆ ಈರುಳ್ಳಿ ಆಗಿರ್ಬೋದು ಅಥವಾ ಟೊಮೆಟೊ, ಹಸಿಮೆಣ್ಸಿಕಾಯಿ ಯಾವುದನ್ನು ಹಾಕ್ತಾ ಇಲ್ಲ.
ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ವ ಹಸಿಮೆಣ್ಸಿಕಾಯಿ, ಅಷ್ಟು ಖಾರ ಮಾತ್ರ ಇರುತ್ತೆ. ಒಗ್ಗರಣೆಗೆ ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸ್ವಲ್ಪ ಶೇಂಗಾಕಾಳು. ಇದಕ್ಕೆ ನಾನಿಲ್ಲಿ ಟೊಮಾಟೊ, ಈರುಳ್ಳಿ ಏನೂ ಹಾಕ್ಕೊತಾ ಇಲ್ಲ. ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಶೇಂಗಾಕಾಳು ಒಂಚೂರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಲ್ಡ್ ಕಲರ್ ಬಂದರೆ ಸಾಕು, ಜಾಸ್ತಿನೂ ಕೂಡ ಫ್ರೈ ಮಾಡೋ ಅವಶ್ಯ ಇಲ್ಲ. ಇದನ್ನು ಸ್ವಲ್ಪ ಗೋಲ್ಡ್ ಕಲರ್ ಬಂತು ಅಂತೇಳಿದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದು ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ ಮಸಾಲ ಚಿತ್ರಾನ್ನ ಅಂತೇಳಿದರೆ. ಇದಕ್ಕೆ ಸ್ವಲ್ಪ ಮೊಸರು ಬಜ್ಜಿ ಮಾಡಿಕೊಂಡು ಆಮೇಲೆ ಮಿರ್ಚಿ ಇಲ್ಲ ಬಜ್ಜಿ ಏನಾದರೂ ಒಂಚೂರು ಸೈಡ್ಸ್ ಇತ್ತು ಅಂತ ಹೇಳಿದರೆ ಸೂಪರಾಗಿರುತ್ತೆ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಸೊಪ್ಪು ಹಾಕ್ಕೊಂಡು ರುಬ್ಬಿಟ್ಟಿರುವಂಥ ಮಸಾಲಾನ ಹಾಕ್ಕೊಂಡಿದ್ದೀನಿ. ಈ ಥರ ಒಂಚೂರು ಫ್ರೈ ಆದಮೇಲೆ ಇದಕ್ಕೆ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಒಗ್ಗರಣೆ ರೆಡಿ ಆಗುತ್ತೆ. ಮಸಾಲ ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಆಗುತ್ತೆ. ಬಿಳೆಯನ್ನು ಮಾಡಿಟ್ಟಿರ್ತೀವಿ ಅಲ್ವಾ ಮೊದಲೇ, ಅದನ್ನು ಇದು ಒಗ್ಗರಣೆಗೆ ಹಾಕ್ಕೊಂಡು ಕಲಸ್ಕೊಂಡ್ಬಿಟ್ರೆ ಮಸಾಲ ಚಿತ್ರಾನ್ನ ರೆಡಿ. ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ವಾಷಿಂಗ್ ಮಿಷಿನ್ ಬಗ್ಗೆ ಹೇಳಬೇಕಿತ್ತಲ್ವ, ಚೇಂಜ್ ಮಾಡಿದ್ವಿ ಅಂತ ಹೇಳಿ ಮತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಮತ್ತು ಆ ಪೀಸ್ ಚೇಂಜ್ ಮಾಡಿ ಬೇರೆ ಕಳಿಸಿದರೆ, ಅಂದರೆ ನಾವು ಬೇರೆ ಕಂಪ್ನಿದು ಮತ್ತು ಇನ್ನೂ ಜಾಸ್ತಿ ಕೆ ಜಿದು ತೊಗೊಂಡ್ವಿ. ಅಂದರೆ ಫಸ್ಟ್ ಸೆವೆನ್ ಕೆ ಜಿ ತೊಗೊಂಡಿದ್ವಿ, ಇವಾಗ ನೈನ್ ಕೆ ಜಿ ವಾಷಿಂಗ್ ಮಿಷಿನ್ನ ತೊಗೊಂಡಿದ್ದೀವಿ. ಇದು ಕೂಡ ಹಾಗೆ ಅವರೇ ಕಂಪ್ನಿಯವ್ರು ಬಂದು ನಿಮಗೆ ಡೆಮೋ ಕೊಡ್ತಾರೆ ಅಂತ ಹೇಳಿದರು. ನಾವು ಮತ್ತು ಫಸ್ಟ್ ನೋಡಿದ್ವಿ ಅಲ್ವಾ ಡ್ಯಾಮೇಜ್ ಆಗಿರೋದನ್ನು, ನಮಗೆ ಕುತೂಹಲ ಯಾವ ರೀತಿ ಇತ್ತು ಏನು ನೋಡಬೇಕು ಅಂತ ಹೇಳಿ ಮತ್ತೆ ಓಪನ್ ಮಾಡಿ ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಆ ವಾಷಿಂಗ್ ಮಿಷಿನ್ ಥರ ಏನು ಡ್ಯಾಮೇಜ್ ಇರಲಿಲ್ಲ, ಏನಿಲ್ಲ, ಚೆನ್ನಾಗಿತ್ತು. ಆಮೇಲೆ ಈ ಬ್ರ್ಯಾಂಡ್ದು ಸ್ವಲ್ಪ ಚೆನ್ನಾಗಿರುತ್ತೆ, ಬಟ್ಟೆ ಒಂಚೂರು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾ ಇದ್ದರು ತೊಗೊಂಡಿರೋರು. ಹಾಗಾಗಿ ಮತ್ತೆ ಎಲ್ ಜಿದು ಬಿಟ್ಟು ಇವಾಗ ಬಾಷ್ ಕಂಪ್ನಿ ತೊಗೊಂಡಿದ್ದೀವಿ. ಇದು ಕೆಲವೊಬ್ಬರು ಒಂದೊಂದು ಥರ ಹೇಳ್ತಾರೆ, ಫ್ರಂಟ್ ಲೋಡ್ ತೊಗೊಂಡ್ರೆ ನೀವು ಬಟ್ಟೆ ಕ್ಲೀನ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ಬರು ಟಾಪ್ ಲೋಡ್ ತೊಗೊಳ್ರಿ, ಅದು ಬಟ್ಟೆ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಅನಿಸಿಕೆ ಅನಿಸುತ್ತೆ. ನಾನಿಲ್ಲಿ ಫ್ರಂಟ್ ಲೋಡ್ದೇ ತೊಗೊಂಡಿದ್ದೀವಿ. ಸಾಕಿತ್ತು, ಸೆವೆನ್ ಕೆ ಜಿ ತೊಗೊಂಡಿದ್ರೆ ಸಾಕಿತ್ತು. ಮತ್ತು ಏನು ಮಾಡೋದು, ಸ್ವಲ್ಪ ಬೆಡ್ಶೀಟು ಅದು ದಿಂಬು ಕವರ್ ಆಗಿರ್ಬೋದು, ಬೆಡ್ಶೀಟ್ಗಳು ಆಗಿರ್ಬೋದು ಹಾಕಿದ್ವಿ ಅಂತ ಹೇಳಿದರೆ ಇರಲಿ ಒಂದು ನೈನ್ ಕೆ ಜಿದು ಇರಲಿ ಅಂತ ಹೇಳಿ ತೊಗೊಂಡಿದ್ದೀವಿ. ನಾನು ಅಂದ್ಕೊಂಡಿದ್ದು ವಾಷಿಂಗ್ ಮಿಷಿನ್ ಸಿಗಲಿಲ್ಲ, ಕೊನೆಯದಾಗಿ ಮತ್ತೆ ಇದೇ ಮಾಡಲ್ಲೇ ಸಿಕ್ಕಿದೆ ಇವಾಗ. ಅಂದರೆ ಡಬಲ್ ಡೋರ್ ಇರೋದು ಮತ್ತು ಎ I feature ಇರೋದು. ಇವಾಗೆಲ್ಲ ನ್ಯೂ ಫೀಚರ್ಸ್ ಬಂದಿದೆ ಅಲ್ವಾ, ವಾಷಿಂಗ್ ಮಿಷಿನಲ್ಲಿ ಕೂಡ ನ್ಯೂ ಫೀಚರ್ಸ್ ಬಂದಿದೆ ಇವಾಗ, ಎ I feature ಇರೋದು ಬಂದಿದೆ. ಅದನ್ನೇ ತೊಗೋಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಆದರೆ ಏನು ಮಾಡೋದು, ಒಂದು ಸಲ ಬಂದು ರಿಟರ್ನ್ ಆಗಿಬಿಡ್ತು. ಫಸ್ಟ್ ವಾಷಿಂಗ್ ಮಿಷಿನ್ನೇ ರಿಟರ್ನ್ ಕಳಿಸಿದ್ವಿ ಅಲ್ವಾ, ಡ್ಯಾಮೇಜ್ ಬಂದು. ಹಾಗಾಗಿ ತುಂಬ ಬೇಜಾರಾಗಿಬಿಡ್ತು. ಬೇಜಾರಾಗಿ ಬಿಡು ಹೋಗಲಿ ಯಾವುದೋ ಒಂದು ಅತ್ಲಾಗೆ ಅಂತೇಳಿ ಫೈನಲಿ ಇದನ್ನೇ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡಿದ್ದೀವಿ. ಇನ್ನೇನು ಅವ್ರ ಕಂಪ್ನಿಯವ್ರು ಬಂದು ಇದನ್ನ ಡೆಮೋ ಕೊಡ್ತಾರಂತೆ, ನಾವೇ ಯೂಸ್ ಮಾಡ್ಬೋದು. ಬಟ್ ಏನಂದರೆ ಕಂಪ್ನಿ ವತಿಯಿಂದ ಡೆಮೋ ಇರುತ್ತೆ ಅಲ್ವಾ, ಒಂದು ಸಲ ಕೇಳ್ಕೊಂಬಿಡೋಣ ನಾವು ಅಂತ ಹೇಳಿ ಬರಲಿಕ್ಕೆ ಹೇಳಿದ್ದೀವಿ. ನೋಡೋಣ ಏನಾಗುತ್ತೋ ಅಂತ. ಅವರು ಬಂದು ಡೆಮೋ ಕೊಟ್ಟಮೇಲೆ ಯೂಸ್ ಮಾಡಿದ್ರೆ ಆಯಿತು ಅಂತ ಹೇಳಿ ನೋಡೋಣ, ಅವ್ರು ಬರೋದಕ್ಕೆ ವೇಟ್ ಮಾಡ್ತಾಯಿದ್ದೀವಿ. ಏನಿಲ್ಲ, ನಾವೇ ಯೂಸ್ ಮಾಡ್ಕೋಬೋದು. ಯಾಕಂತ ಹೇಳಿದರೆ ಅವರು ಒಂದು ಸಲ ಚೆಕ್ ಮಾಡಿಬಿಡ್ತಾರೆ ವಾಷಿಂಗ್ ಮಿಷಿನ್ನು ಯಾವ ರೀತಿ ಇದೆ ಏನು ಅಂತೇಳಿ. ಅದೆಲ್ಲ ಮೋಟ್ರು ಅದೆಲ್ಲ ಚೆಕ್ ಮಾಡ್ತಾರೆ ಅವರು, ಫುಲ್ ಓಪನ್ ಮಾಡಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ ಮೇಲೆ ಯೂಸ್ ಮಾಡಿದರೆ ಬೆಟರ್ ಅಲ್ವಾ. ಏನಾದರೂ ಮತ್ತೆ ಡ್ಯಾಮೇಜ್ ಇತ್ತು ಹಾಗೆ ಹೀಗೆ ಅಂತೇಳಿದರೆ ಅವರು ಕಂಪ್ನಿ ವತಿಯಿಂದ ಮತ್ತೆ ರಿಟರ್ನ್ ಇರುತ್ತೆ ಅಂತೆ, ವಾಪಸ್ ಕಳಿಸ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಕಂಪ್ನಿಯವರೇ ಬಂದು ಒಂದು ಸಲ ಓಪನ್ ಮಾಡಿ ಅದನ್ನೆಲ್ಲ ನಮಗೆ ಡೆಮೋ ಕೊಟ್ಟು ಹೋಗ್ತಾರೆ. ಸದ್ಯಕ್ಕೆ ಈ ಕೆಲಸ ಇಲ್ಲಿಗೆ ಸ್ಟಾಪ್ ಮಾಡಿ ನಾನಿಲ್ಲಿ ಒಂದೆರಡು ಕಮೆಂಟ್ಗಳ ಬಗ್ಗೆ ಮಾತಾಡೋದಿತ್ತು, ಅದನ್ನ ಇವಾಗ ಸ್ವಲ್ಪ ಮಾತಾಡೋಣ ಅಂತೇಳಿ. ಏನಪ್ಪ ಅಂತ ಹೇಳಿದರೆ, ಒಂದು ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಅಂದರೆ ಮೆಹಂದಿ ಯಾವ ರೀತಿ ಕಲಿಸ್ಬೇಕು, ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಕಲಸೋ ಮೆಥಡ್ ಕೂಡ ನಾನು ಹೇಳ್ಕೊಟ್ಟಿದ್ದೆ ಆ ವಿಡಿಯೋದಲ್ಲಿ. ಅದನ್ನ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಅವರು ಇಷ್ಟಪಟ್ಟು ಟ್ರೈ ಕೂಡ ಮಾಡಿದ್ದಾರೆ. ಕೆಲವೊಬ್ಬರಿಗೆ ನಾ ಮಾಡಿರೋ ವಿಡಿಯೋ ತುಂಬ ಇಷ್ಟ ಆಗಿದೆ, ಸೂಪರ್ thank you ಅಂತ ಕಮೆಂಟ್ಗಳು ಕೂಡ ಮಾಡಿದ್ದಾರೆ. ಆದರೆ ಕೆಲವೊಬ್ಬರು ನೀವು ಹೇಳ್ತಾ ಇರೋದೆಲ್ಲ ನಿಜಾನಾ, ಅಥವಾ ನೀವು ಅಪ್ಲೈ ಮಾಡಿ ತೋರಿಸಿ, ಒಂದು ಸಲ ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಪರ್ಮನೆಂಟ್ ಹೇಗಿರುತ್ತೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಯಾವುದಾದ್ರೂ ಅಷ್ಟೇ ಅಲ್ವಾ, ಒಂದು ಲಿಮಿಟ್ ಇರುತ್ತೆ. ನಾವು ಅಪ್ಲೈ ಮಾಡಿದ್ವಿ ಅಂತೇಳಿ ನ್ಯಾಚುರಲಾಗಿರೋದು ಮಾತ್ರ ಲಾಂಗ್ ಟೈಮ್ ಇರುತ್ತೆ. ಇವಾಗ ನಾವು ಈ ಹೇರ್ಸ್ಗೆಲ್ಲ ಅಂದರೆ ಬಿಳಿ ಕೂದಲಿಗೆ ನಾವು ಏನೇ ಅಪ್ಲೈ ಮಾಡಿದರೂ ಕೂಡ ಪರ್ಮನೆಂಟ್ ಬ್ಲ್ಯಾಕ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಹೊಸ ಹೇರ್ಸ್ ಬೆಳೀತಾ ಇರುತ್ತೆ ಅಲ್ವಾ, ಹೊಸ ಹೇರ್ಸ್ ಬೆಳೀತೆ ರೂಟಲ್ಲೆಲ್ಲ ವೈಟ್ ಆಗೇ ಆಗುತ್ತೆ. ಅದನ್ನು ನಾವು ಕಂಟಿನ್ಯೂ ಮಾಡಬೇಕು, ಮಂತ್ಲಿ ಒಂದು ಸಲ ನಾವು ಅಪ್ಲೈ ಮಾಡ್ತಾ ಹೋಗಬೇಕು ಅಷ್ಟೇ. ಅದು ಬಿಟ್ಟರೆ ನೀವು ಪರ್ಮನೆಂಟ್ ಒಂದು ಸಲ ನಾವು ಹೇರ್ಸ್ಗೆ ಅಪ್ಲೈ ಮಾಡಿದ್ವಿ ಅಂತ ಹೇಳಿದರೆ ಪರ್ಮನೆಂಟಾಗಿ ನಮಗೆ ಬ್ಲ್ಯಾಕೇ ಇರಬೇಕು ಅಂದರೆ ಆಗೋದಿಲ್ಲ. ನಾನು ಆ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಇದು ಎಷ್ಟು ಟೈಮ್ ಬರುತ್ತೆ, ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಯಾವ ರೀತಿ ಕಲಿಸ್ಬೇಕು, ಮತ್ತು ಯಾವ ರೀತಿ ಅಪ್ಲೈ ಮಾಡಬೇಕು, ಮತ್ತು ಎಷ್ಟು ಟೈಮ್ ಬಿಟ್ಟು ಹೇರ್ ವಾಶ್ ಮಾಡಬೇಕು ಅಂತ ಪ್ರತಿಯೊಂದು ಕೂಡ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆದರೂ ಅಪ್ಲೈ ಮಾಡಿದ್ವಿ ಮತ್ತೆ ವೈಟ್ ಹೇರ್ಸ್ ಬಂತು ಅಂತೇಳಿ ಕಮೆಂಟ್ ಮಾಡ್ತಾರೆ. ಅವ್ರಿಗೆ ಹೇಗೆ ಹೇಳಬೇಕೋ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕಂತ ಹೇಳಿದರೆ ಒಂದ್ಸಲ ಅಪ್ಲೈ ಮಾಡಿರ್ತೀವಲ್ವ, ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸ್ ಇಲ್ಲ ಒನ್ ಮಂತ್ ಬಿಟ್ವಿ ಅಂತ ಹೇಳಿದರೆ ಹೊಸ ಹೇರ್ಸ್ ಬರ್ತಾ ಇರುತ್ತೆ ರೂಟಿಂದ, ಅದು ಮತ್ತು ವೈಟ್ ಹೇರ್ಸೇ ಬರ್ತಾ ಇರುತ್ತೆ ಅಲ್ವಾ. ಕಂಟಿನ್ಯೂ ಯೂಸ್ ಮಾಡಬೇಕು. ನಮಗೆ ವೈಟ್ ಹೇರ್ಸ್ ಕಾಣಬಾರ್ದು ಅಂತ ಹೇಳಿದರೆ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಇಲ್ಲ ಟ್ವೆಂಟಿ ಡೇಸ್ಗೆ ಒಂದ್ಸಲ ನೀವು ಅಪ್ಲೈ ಮಾಡ್ತಾ ಹೋಗಬೇಕು ಅಷ್ಟೇ. ಅದು ಬಿಟ್ಟು ಪರ್ಮನೆಂಟಾಗಿ ನಮ್ಮ ಹೇರ್ಸು ಏನು ಹೇಗಿರುತ್ತೋ ಹಾಗೇ ಇರುತ್ತಾ? ಹೊಸ ಹೇರ್ಸ್ ಎಲ್ಲ ಬೆಳೀತಾ ಇರುತ್ತೆ. ಅದಕ್ಕೆ ತಕ್ಕಂಗೆ ನಾವು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಇಲ್ಲ ಒಂದು ತಿಂಗಳಿಗೆ ಒಂದ್ಸಲ ಈ ಥರ ಮೆಹಂದಿನ ಅಪ್ಲೈ ಮಾಡಲೇಬೇಕು. ಆಚೆ ತಂದು ಅಪ್ಲೈ ಮಾಡೋದಕ್ಕಿಂತ ಈ ಥರ ಮನೆಯಲ್ಲೇ ನ್ಯಾಚುರಲ್ ಆಗಿ ಮೆಹಂದಿನ ಕಲಿಸಿ ಅಪ್ಲೈ ಮಾಡ್ಕೋಬೋದು ಅಂತ ನಾನು ಆ ವಿಡಿಯೋದಲ್ಲಿ ನೋ ಹೇಳಿ, ನೀವು ಆ ವಿಡಿಯೋ ಇನ್ನೂ ಯಾರು ನೋಡಿಲ್ವೋ ನೋಡಬೇಕು ಅಂತ ಇದ್ರಿ ಅಂತ ಹೇಳಿದರೆ ನಮ್ಮ ಚಾನಲಲ್ಲಿ ಇರುತ್ತೆ, ಪ್ಲೀಸ್ ಒಂದ್ಸಲ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅನ್ಕೊತೀನಿ. ಅಂದರೆ ಮೆಹಂದಿನ ಯಾವ ರೀತಿ ಕಲಿಸೋದು, ಯಾವ ರೀತಿ ಅಪ್ಲೈ ಮಾಡೋದು, ಹೇ ಅದರಿಂದ ಹೇರ್ ಶೈನಿಂಗ್ ಕೂಡ ಬರುತ್ತೆ, ಕಲರ್ ಕೂಡ ಆಗುತ್ತೆ. ಬೇಕು ಅಂತ ಹೇಳಿದರೆ ನೀವು ಕೂಡ ನಮ್ಮ ಚಾನಲಲ್ಲಿ ಆ ವಿಡಿಯೋನ ನೋಡ್ಬೋದು. ಓಕೆ, ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ. ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಸ್ವಲ್ಪನಾದರೂ ಸ್ವಲ್ಪ ಸ್ವಲ್ಪನಾದರೂ ಒಂದು ನಿಮಿಷದ ವೀಡಿಯೋ ಕೂಡ ನಿಮಗೆ ಏನಾದರೂ ಯೂಸ್ ಆಗಿತ್ತು ಅಂತ ಹೇಳಿದರೆ, ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ. Okay, bye.